ಏ ಹರಿತಾ, ಹರಿತಾ, ಹರಿತಾ ಬಾರಿ ಇಲ್ಲಿ. ಅಜ್ಜಿ, ಏನಜ್ಜಿ, ಏನ್ ಕರ್ದಿದ್ದು? ಎಲ್ಲೇ ನಿಮ್ಮ ಅತ್ತೆನೂ ನಿನ್ನ ನಾದ್ನಿನೂ? ಹಾ, ಎಲ್ಗೋದ್ರು? ಕಾಣಿಸ್ತಾನೆ ಇಲ್ಲ ಅವಾಗಿಂದ. ಅಯ್ಯೋ ಅಜ್ಜಿ, ಅವರು ಬ್ಯೂಟಿ ಪಾರ್ಲರ್ಗೆ ಹೋಗಿವ್ರೆ. ಹಾ, ಅಲ್ಲಿ ಕಸ್ಟಮರ್ ಬರ್ತಾರಲ್ವಾ, ಅತ್ತೆನೂ ಅಲ್ಲೇ ನೋಡ್ತೀನಿ ನಾನು, ನನ್ನ ಮಗಳು ಹೆಂಗ್ ಮಾಡ್ತಾಳೆ ಅಂತ ನಾವು ಹೋಗ್ ಹೋಗ್ತೀನಿ ಅಂತನ ಹೋಗಿದ್ದಾರೆ. ಹಾ, ಇನ್ನು ಇವತ್ತಿನ ಪ್ರಾರಂಭ ಮಾಡ್ಯಾರಲ್ವಾ, ಯಾರನ ಬಂದೇವ್ರೋ ಇಲ್ವೋ ಗೊತ್ತಿಲ್ಲ ಕಸ್ಟಮರು. ಏನು ಪಾತ್ರೆ ತೊಳೆಯಕ್ ಹೋಗಿವ್ರಾ ಇಬ್ರುನು? ಹಾ, ಅಯ್ಯೋ ರಾಮ, ಅಲ್ಲವೇ ಅವಿನ್ ಎಲ್ಲಿ ಪಾತ್ರೆ ಇದ್ವಿ, ನೀನೆ ಎಲ್ಲ ತೊಳೆದಿಕ್ಕಿದ್ದಲ್ಲ ಎದ್ದಾಗಿನ? ಅಯ್ಯೋ, ಇವತ್ತಿಗೆ ಬೇರೆ ಕಿವಿ ಕೇಳಿಸಲ್ಲ ಹತ್ರದಿಂದ ಹೇಳಿರಿ. ಹಾ, ಅಯ್ಯೋ ಅಜ್ಜಿ, ಪಾತ್ರೆ ತೊಳೆಯಕ್ ಹೋಗಿಲ್ಲ, beauty parlour beauty parlour open ಮಾಡಿವಳಲ್ಲ ಮಾಯಾ, ಅಲ್ಲಿ ಹೋಗವ್ರೆ. ಇವತ್ತಿಂದ ನಾ ಕೆಲಸ ಶುರು ಮಾಡ್ತಾ ಇದ್ದಾಳೆ, ಅದಕ್ಕೆ ಅತ್ತೇನ ಅಲ್ಲೇ ಹೋಗೈತೆ. ಹಾ, ಇವಾಗ ಬರ್ತಾರೆ ಅನ್ಸುತ್ತೆ, ಇರು. ಹಾ, ಬ್ಯೂಟಿ ಪಾರ್ಲರು, ಅಯ್ಯೋ ರಾಮ, ಅದೇ ಸುಣ್ಣ ಬಣ್ಣ ಹೊಡ್ಕೊಂಡ್ ಬರ್ತಾರಲ್ಲ ಹೋಗಿ ಹೆಂಗಸ್ರೆಲ್ಲನ ಟೌನ್ಗಳಿಗೆಲ್ಲನ ಅಂತದಲ್ವೇ? ಹಾ, ಅದ್ ಯಾರಿಗೆ ಮಕ್ಕ ಕೆಡಿಸ್ತಾಳೋ ಏನೋ ಈ ಮಾಯ. ಆ ಮಾಯನು ಒಂದಿಟ್ಟು ಅವ್ರ ಅಮ್ಮ ನಂಗೇನಿ, ಅದಕ್ಕೂನು ಒಂದಿಟ್ಟು ಜಂಬ ಜಾಸ್ತಿ. ಹಾ, ಅದೇನ್ ಮಾಡ್ತಾಳೋ ಏನ್ ಕತ್ತ, ಕಿತ್ತು ಗುಡ್ಡೆ ಹಾಕ್ತಾಳೋ ಏನ್ ಕತ್ಯ. ಹಾ, ಅಯ್ಯಯ್ಯೋ ಲೇ ಹರಿತಾ, ಯಾರೇ ಇವಳು? ಇದೇನೇ ಇದು ದೆವ್ವ ಇದ್ದಂಗಿದ್ದಾಳೆ ಇವಳು, ಯಪ್ಪ ಬೈವದಂಗಾಗುತ್ತೆ. ಏ ಮಾಯಾ, ಯಾವಳು ಇವಳು? ಹಾ, ನಮ್ಮನೆಗೆ ಯಾಕೆ ಕರ್ಕೊಂಡ್ ಬಂದಿದ್ಯಾ ಇಂಥವಳನ್ನ? ಅಯ್ಯಪ್ಪ, ಕಣ್ಣು ನೋಡು, ಅಲ್ಲಿ ತುಟಿ ನೋಡು, ಯಮ್ಮ ದೇವ್ರೇ, ಯಾರೇ ಇವಳು? ಯಾವ ಊರಳೆ? ಅಯ್ಯೋ ಮಾಯಾ, ಯಾರಿದು? ಅಲ್ಲ, ತಲೆ ನೋಡಿದ್ರೆ ಅತ್ತೆ ಇದ್ದಂಗೈತೆ, ಈ ಕಣ್ಣು ಈ ತುಟಿ ನೋಡಿದ್ರೆ ಯಾವ್ದೋ ದೆವ್ವ ಕಣ ಕಾಣಿಸ್ತೈತೆ. ಹಾ, ಯಾರ ಮಾಯ ಇವ್ರು? ಏಯ್ ಅತ್ತೆ, ಏ ಹರಿತಾ, ನಾನು ಕಣೆ ನಿಮ್ಮ ಅತ್ತೆನೇನೆ. ಹಾ, ಗುರ್ತು ಸಿಗ್ತಾ ಇಲ್ವಾ? ನನ್ನ ಮಗಳು ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದಾಳೆ, ನೀವು ನೋಡಿದ್ರೆ ದೆವ್ವ ಅಂತೀರಲ್ರೇ? ಹಾ, ನಿಮ್ ಕಣ್ಣಿಗೆ ನಾನು ಹಂಗೆ ಕಾಣಿಸ್ತೀನ? ಹುಡುಗರು ಹಂಗೆ ಅಂತಾರೆ, ನೀವು ಹಂಗೆ ಅಂತೀಯ? ಹಾ, ಅಲ್ಲಿ ನೋಡಿದ್ರೆ ಲಸ್ಮಕ್ಕ ಬಾನುನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾ ಇದ್ರು ಹೀರೋಯಿನ್ ತರ ಅಂತಾನ, ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದೀರಲ್ಲ. ಹಾ, ಆ ಅತ್ತೆ ನೀವಾ ಇದು? ಅಯ್ಯೋ ಅತ್ತೆ, ಇದೇನಿದು ಈ ಅವತಾರ? ಏನಾಗೈತೆ ಹರಿತಾ? ನಮ್ಮ ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ, ನೀನೇನಿದು ಈ ಅವತಾರ ಅಂತ ಇದೆಯಾ? ಯಾಕೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ನಾನೇ ಮೊದಲನೇ ಮೇಕಪ್ಗೆ ಯಾರೂ ಬರ್ಲಿಲ್ಲ ಕಸ್ಟಮರು, ಅದಕ್ಕೆ ನಮ್ಮ ಅಮ್ಮನ ಮೇಲೆ ಪ್ರಯೋಗ ಮಾಡೋಣ ಅಂತ ಹೇಳಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮೇಕಪ್ ಮಾಡಿದೀನಿ. ಚೆನ್ನಾಗಿ ಕಾಣಿಸ್ತಾ ಐತೆ ತಾನೇ? ಹಾ, ಈ ಟಿವಿಗೆಲ್ಲ ನಾ ಕಣ್ಕಪ್ಪು ಲಿಪ್ಸ್ಟಿಕ್ ಎಲ್ಲ ನೀಡಿದಪ್ಪ ಹಚ್ಕೊಂಡ್ ಬರ್ತಾರೆ, ಗನ್ವದಂಗ್ ಬಾಯಿ ಕರ್ಕೊಂಡು ನೋಡ್ತಿರ್ತೀರಾ. ನಮ್ಮಮ್ಮ ಹೆಚ್ಕೊಂಡ್ರೆ ನಿಮ್ಗೆ ದೆವ್ವ ಕಣ್ಣ ಕಾಣಿಸುತ್ತಾ? ಓ, ಹೊಟ್ಟೆ ಊರಿನ ನಿಮ್ಗೆ? ಆ, ಏನೇ ಮಯ್ಯ, ಯಾವಳಿ ಇವಳು? ಮೊದ್ಲು ಕಳಿಸಿ ಆಸೆಗೆ, ನಮ್ಮನೆಗೆ ಯಾರು ಮನೆ ಕೆಲಸದಾರ್ ಬೇಕಾಗಿಲ್ಲ. ಹಾ, ನನ್ ಸೊಸೆ ಜೈನೇ ಇದ್ದಾಳೆ, ಎಲ್ಲ ಅವಳೇ ಮಾಡ್ತಾಳೆ. ಹೋಗಿ ಹೋಗಿ ಇಂಥ ದೆವ್ವದ ಮಕ ಇಕ್ಕೊಂಡಿದ್ದಾಳ, ಮನೆ ಕೆಲಸ ಕರ್ಕೊಂಡ್ ಬಂದೀನಿ ಅಂತ ಹೇಳ್ತಾ ಇದೆಯಲ್ಲೇ. ಹಾ, ಕರ್ಕೊಂಡು ಕರ್ಕೊಂಡು ಹೋಗು, ನಮ್ಮನೆಗೆ ಏನು ಬೇಡ. ಹಾ ಅತ್ತೆ, ಇವಜ್ಜಿ ನೀನ್ ಗುರ್ತಿರ್ದಿಲ್ಲ, ಯಾರು ಮನೆ ಕೆಲಸದಾರ ಕರ್ಕೊಂಡ್ ಬಂದಾಳ ಮಾಯಾ ಅನ್ಕೊಂಡೈತೆ. ಏಯ್ ಹರಿತಾ, ಅವಜ್ಜಿಗೆ ಹೇಳು ಒಂದ್ ಸ್ವಲ್ಪ ಕಿವಿಯಕ್ಕೆ, ಅದ್ ಯಾರು ಅಲ್ಲ ನಿನ್ ಸೊಸೆನೆ ಜಯ್ಯಮ್ಮನೆ ಅಂತಾನ ಹೇಳೆ. ಅಜ್ಜಿ, ಅದು ಮನೆ ಕೆಲಸದಾರಲ್ಲ, ನಿನ್ ಸೊಸೆ ಜಯ್ಯಮ್ಮ, ಜಯ್ಯತ್ತೆ ಅವ್ರೇನೆ ಮಾಯಾ ಮೇಕಪ್ ಮಾಡಿ ಕರ್ಕೊಂಬಂದವಳೆ.
ಆ ಜಯ್ಯಿನೇ ಇದು? ಅಯ್ಯೋ ದೇವ್ರೇ, ನಿನಗೇನ್ ಬತ್ತೆ ಜಯ್ಯಿ ಇಂಥ ದೊಡ್ಡ ರೋಗ? ಅದೆಂತದಾದ್ರು ಮೈಕಪ್ ಮಾಡ್ಕೊಂಬಂದ್ರೆ ಇದೇನೆ? ಅಯ್ಯೋ ಅಯ್ಯೋ ಅಯ್ಯೋ, ಈ ಸಂಪತ್ತಿಗೆ ಆ ದೊಡ್ಡ ಬಾಡಿಗೆ ತಗೊಂಡು ಅಲ್ಲಿ ಯಾಕೆ ಮಾಡ್ಬೇಕಾಗಿತ್ತು ಹಿಂಗ ಮಾಡಕ್ಕೆ? ಅಯ್ಯೋ, ಗುರ್ತೆ ಸಿಗಲ್ವಲ್ಲ, ಹಂಗಾಗಿದ್ಯಾ? ಅಯ್ಯಯ್ಯಪ್ಪ, ರಾತ್ರಿ ಹೊತ್ನಾಗ ಯಾರನ್ನ ನೋಡಿದ್ರೆ ಎದ್ರಕೊಂಡು ಹುಚ್ಚ ಹೊಯ್ಕೊಂಡ್ಬಿಡ್ತಾರೆ. ಸಣ್ಣ ಹುಡುಗರು ಅಂತಾರೆ, ಸಣ್ಣ ಹುಡುಗರು ಏನ್ ದೊಡ್ಡರೇ ಮಾಡ್ಕೊಂಡ್ಬಿಡ್ತಾರೆ. ಹಾ, ಅಯ್ಯಯ್ಯಪ್ಪ, ಮೊದ್ಲು ಅದನ್ನ ನಾವು ತರ ನೋಡಕ್ಕಾಗ್ತಿಲ್ಲ, ಹೋಗು ಅದನ್ನೆಲ್ಲ ತೆಗಿಯ ಹೋಗಿ. ಅಯ್ಯೋ, ಇದೇನಮ್ಮ ಮೈಯ, ಇವರೆಲ್ಲ ಹಿಂಗ್ ಮಾತಾಡ್ತಾ ಇದಾರೆ? ನನಗೊಂದ್ ಸ್ವಲ್ಪ ಕನ್ನಡಿ ಕೊಡಿಲಿ. ಏ ಅರಿತಾ, ಮೊದ್ಲು ಕನ್ನಡಿ ತಾಂಬರಗೆ ನೋಡೋಣ ನನ್ನ ಮಕ ಹೆಂಗ್ ಕಾಣಿಸ್ತೈತೆ ಅಂತನ. ಹೋಗಿ ಹೋಗಿ ಜಲ್ ತಾಂಬರ್ಗು. ಸರಿ ಅತ್ತೆ, ಇಲ್ಲೇ ನಿಂತ್ಕೊಂಡಿರಿ, ತಾಂಬತ್ತೀನಿ. ಈಗೇನ್ ಬಂದಿತ್ತಿ ದೊಡ್ಡ ರೋಗ, ಹಿಂಗೇನೆ ಮಾಡೋದು? ಹಾ, ಹಿಂಗ ಮಾಡಿದ್ರೆ ಅಷ್ಟೇನೆ, ಯಾರು ಬರಲ್ಲ. ನೀನ್ ಯಾತ ಇಟ್ಕೊಂಡಿದ್ಯಲ್ಲ ಅದ್ಯಾತ ಬಣ್ಣ ಹೊಡಿಯೋದ ಮಕ್ಕೆಲ್ಲನ, ಅದಕ್ಕೆ ಯಾರು ಬರಲ್ಲ. ಹಿಂಗ್ ಮಾಡಿದ್ರೆ ಹಾ ಚೆನ್ನಾಗ್ ಕಾಣ್ಬೇಕು, ಹಂಗ್ ಮಾಡ್ಬೇಕು ಕಣೆ ಮಯ್ಯ. ತಾಂಬರೆ ಜಲ್ದು ಅರಿತಾ, ತಾಂಬ ನೋಡ್ಕೊಂಬನ ಅದ್ ಹೆಂಗ್ ಕಾಣ್ತೀನಿ ಅಂತನ. ತಾಳತೆ ತಗ ನೋಡ್ಕ. ಅಯ್ಯೋ, ಇದು ಯಾರು ಇದು? ಇದೇನಿದು ಹಿಂಗ್ ಕಾಣಿಸ್ತಾ ಇದೀನಿ ನಾನು? ಅಯ್ಯಯ್ಯಪ್ಪ, ಇಲ್ಲೇ ಮಾಯ, ಯಪ್ಪ, ಇದು ನಾನು ಅಂತ ಗುರ್ತೇ ಸಿಗಲ್ವಲ್ಲೇ, ಒಳ್ಳೆ ದೆವ್ವ ಕಣಂಗ್ ಕಾಣ್ತಾ ಇದೀನಿ. ಥು, ಅಜಿಜಿ, ಮೊದ್ಲು ಇದನ್ನ ನೋಡು ತೊಳ್ಕೊಂಬರ್ತೀನಿ. ಅಯ್ಯಯ್ಯಪ್ಪ, ಥು, ಹಿಂಗ್ ಕಾಣ್ತೀರಿ, ಇನ್ ಯಾರು ಎದ್ರಕೊಂಡಂಗ ಹಂಗೆ ಸುಮ್ನಿರ್ತಾರ? ಏ ಮಯ, ಹಿಂಗ್ ಮಾಡಿದ್ರೆ ಅಷ್ಟೇನೆ, ಯಾರು ಬರಲ್ಲ ನೀನ್ ಬ್ಯೂಟಿ ಪಾರ್ಲರ್ಗೆ. ಹಾ, ಯಾಕಮ್ಮ ನೀನು ಹಂಗೆ ಅಂತ ಇದೀಯಾ? ಚೆನ್ನಾಗ್ ಕಾಣಿಸ್ತಾ ಇದೆಯಾ ಕಣಮ್ಮ, ಇದು ಇಂಟರ್ನ್ಯಾಷನಲ್ ಲೆವೆಲ್ ಮೇಕಪ್, ಅದಕ್ಕೆ ಆ ಥರ ಒಂದ್ ಸ್ವಲ್ಪ ಓವರ್ ಆಗಿ ಕಾಣಿಸ್ತೈತೆ ಅಷ್ಟೇನೆ. ಹಾ, ಅಯ್ಯ, ಅಯ್ಯೋ, ನೀನ್ ಇಂಟರ್ನ್ಯಾಷನಲ್ ಲೆವೆಲ್ ಕೊಟ್ಟು ಧೂಳಯ್ಯ, ಮೊದ್ಲು ಇಂಥದೆಲ್ಲ ಮಾಡೋದ್ ಕಲಿಬೇಡ. ಎಳ್ಳಿ ಜನಗಳಿಗೆ ಹೆಂಗ್ ಕಾಣ್ಬೇಕೋ ಚೆನ್ನಾಗಿ ಹಂಗ್ ಮಾಡೋದ್ ಕಲ್ತ್ಕ. ಹಿಂಗ್ ಮಾಡಿದ್ರೆ ಅಷ್ಟೇನೆ, ಬಾಡಿಗೆನೂ ಕಟ್ಟಕ್ಕಾಗಲ್ಲ, ಒಬ್ರು ಬರಲ್ಲ. ಹಾ, ಏ ನೋಡಕ್ಕಾಗ್ತಿಲ್ಲ, ಮೊದ್ಲು ಹೋಗಿ ಮುಖ ತೊಳ್ಕೊಂಬರೋಗಿ. ಹಾ, ಹ್ಞೂ ಕಣಮ್ಮ, ಮೊದ್ಲು ಮುಖ ತೊಳ್ಕೊಂಬರ್ತೀನಿ. ಏನ್ ಹರಿತಾ, ಮೂವತ್ತೆರಡಲ್ಲೂ ಕಾಣಂಗೆ ಎಲ್ ಕಿಸಿತಾ ಇದೆಯಲ್ಲ, ಮುಚ್ಕೋ ಸಾಕು. ನಾನೇನೋ ಈ ಹಳ್ಳಿ ಜನಗಳು ಬುದ್ಧಿವಂತರು, ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲನ ಗೊತ್ತಿರುತ್ತೆ, ಇವರು ಹೀರೋಯಿನ್ಗಳನ್ನೆಲ್ಲ ಅಡ್ವರ್ಟೈಸ್ ಅಲ್ಲಿ ನೋಡಿರ್ತಾರೆ ಟಿವಿಲಿ ಮೊಬೈಲಲ್ಲಿ ಅನ್ಕೊಂಡಿದ್ದೆ. ಇನ್ನೂ ಇವರು ಅಪ್ಡೇಟ್ ಆಗಿಲ್ಲ ಬಿಡು, ಆಯ್ತು. ಹಳ್ಳಿ ಲೆವೆಲ್ಗೆ ಹೆಂಗ್ ಮಾಡ್ಬೇಕು ಹಂಗೆ ಮಾಡ್ತೀನಿ ಇನ್ಮೇಲೆ ಮೇಕಪ್. ಹಾ, ಏನು ನಗ್ಬೇಡ್ರಿ ನೀವೇನು. ಅಯ್ಯೋ ಮಾಯಾ, ಇಂಟರ್ನ್ಯಾಷನಲ್ ಲೆವೆಲ್ ಆದ್ರೂ ಮಾಡು, ಯಾವ ಲೆವೆಲ್ ಆದ್ರೂ ಮಾಡು, ಆದ್ರೆ ಅವರೇ ಅಂತ ನಾ ಗುರ್ತಿಡಿಬೇಕು ಜನಗಳು. ಆ ತರ ಮೇಕಪ್ ಸಿಂಪಲ್ ಆಗಿರ್ಬೇಕು. ಹಾ, ಈ ತರ ಎಲ್ಲನ ಗುರ್ತೇ ಸಿಗ್ದಂಗೆ ಮೇಕಪ್ ಮಾಡಿದ್ರೆ ಅಷ್ಟೇ, ಯಾರು ಬರಲ್ಲ ಕಸ್ಟಮರು. ಮತ್ತೆ ಈಗ ಹೆಂಗ್ ಕಾಣಿಸ್ತಾ ಇದೀನಿ? ಚೆನ್ನಾಗ್ ಕಾಣಿಸ್ತಾ ಇದೀನಾ? ಹ್ಮ್, ಈಗ ಮಾಮೂಲಿ ಜಯ್ಯಮ್ ಇದ್ದಂಗಿದ್ಯಾ. ಅಯ್ಯಯ್ಯಪ್ಪ, ಅವಾಗ ಒಳ್ಳೆ ಕೊಳ್ಳಿ ದೆವ್ವ ಇದ್ದಂಗಿದ್ದೆ. ಹಾ, ಹಿಂಗೆಲ್ಲ ಮಾಡ್ಸ್ಕೊಂಬಕ್ ಹೋಗ್ಬೇಡ್ಕಂತಾಯಿ, ನನಗ್ ಭಯವಾದಂಗಾಗುತ್ತೆ. ಹಾ, ನಿನ್ ಮಗಳಿಗೆ ಹೇಳು ಅಚ್ಚುಕಟ್ಟಾಗಿ ಮಾಡಕ್ ಹೇಳು ಕೆಲ್ಸನ. ಹಾ, ಏನಮ್ಮ ನನ್ನ ಮೇಕಪ್ ಎಲ್ಲರೂ ಇನ್ಸಲ್ಟ್ ಮಾಡ್ತಾ ಇದಾರೆ ಈ ಹಳ್ಳಿ ಜನ. ಹಾ, ಇವ್ರಿಗೇನು ಗೊತ್ತೇ ಇಲ್ಲ. ನಾನು ಎಷ್ಟು ಚೆನ್ನಾಗಿ ಮೇಕಪ್ ಮಾಡಿದ್ದೆ ನೋಡಿ, ನೀನೆಲ್ಲ ಅಳಿಸ್ಕೊಂಡ್ಬಿಟ್ಟೆ. ಹ್ಮ್, ಬಿಡು. ಅಯ್ಯೋ ಮಗಳೇ, ನೀನು ಇಂಟರ್ನ್ಯಾಷನಲ್ ಲೆವೆಲ್ಲಾಗೆಲ್ಲ ನಾ ಮೇಕಪ್ ಮಾಡಿದ್ರೆ ನಮ್ಮ ಹಳ್ಳಿ ಜನಕ್ಕೆ ಅರ್ಥ ಆಗಲ್ಲ. ಅದು ಅಲ್ದೇನೆ ಮೇಕಪ್ ಮಾಡಿದ್ರೆ ಚೆನ್ನಾಗಿರ್ಬೇಕು. ಇವ್ರೇನಪ್ಪ ಜಯಮ್ಮ ಇಷ್ಟು ಸುಂದರವಾಗಿದ್ದಾಳೆ ಅಂತನ ಅನ್ಬೇಕು. ನಾನೇ ಅಂತ ಗುರ್ತಿಡಿಯಕ್ಕಾಗ್ದಂಗೆ ನೀನ್ ಮೇಕಪ್ ಮಾಡಿದ್ರೆ ಅದೇಂಗ್ ಸರಿಯಾಗುತ್ತೆ ಹೇಳು? ನೀನ್ ಯಾರು ಬರ್ತಾರೆ ನಿನ್ ಮೇಕಪ್ಗೆ, ಪಾ ಬ್ಯೂಟಿ ಪಾರ್ಲರ್ಗೆ ಮೇಕಪ್ ಮಾಡಿಸ್ಕೊಂಬಕ್ಕೆ? ಹಾ, ಚೆನ್ನಾಗಿ ಮಾಡು, ಚೆನ್ನಾಗಿ ಮಾಡಿದ್ರೆ ನೀನು ಎತ್ತರಕ್ಕೆ ಬೆಳಿತೀಯ. ಹ್ಮ್, ಆಯ್ತಮ್ಮ, ಇನ್ಮೇಲೆ ಅದೇ ತರ ಮಾಡ್ತೀನಿ ಹೇಳು. ನಾನೇನೋ ಮೊದಲನೇ ಮೇಕಪ್ ಅಲ್ವಾ, ಸ್ವಲ್ಪ ಚೆನ್ನಾಗಿ ಮಾಡೋಣ, ಓವರಾಗಿ ಇದ್ರೆ ಏನೂ ಆಗಲ್ಲ, ಎಲ್ಲ ಹೊಗಳ್ತಾರೆ ಅನ್ಕೊಂಡೆ. ಆದ್ರೆ ಎಲ್ಲ ಹಿಂಗೆ ಹ್ಮ್ ತೆಗಳ್ತಾರೆ ಅಂತ ಗೊತ್ತಾಗ್ಲಿಲ್ಲ ಬಿಡು. ಇನ್ಮೇಲೆ ಈ ನಮ್ಮ ಹಳ್ಳಿ ಜನಗಳಿಗೆ ಹೆಂಗ್ ಬೇಕೋ ಹಂಗೆ ಮಾಡ್ತೀನಿ. ಹಾ, ನಾನು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಲು ಅದೇ ಬ್ಯೂಟಿ ಕಾಂಟೆಸ್ಟ್ ಅಂತೆಲ್ಲ ಮಾಡ್ತಾರಲ್ಲ, ಹಾ, Miss India, Miss World, Miss Universe ಅಂತಾನ ಅಲ್ಲೆಲ್ಲ ಇದೇ ಥರ ಮೇಕಪ್ ಮಾಡೋದು. ಅದಕ್ಕೆ ನಾನು ಅದೇ ಥರ ಕಲ್ತ್ಕೊಂಡಿದ್ನಲ್ಲ, ಮಾಡೋಣ ಅಂತ ಮಾಡಿದೆ. ಬಿಡು, ಇದು ಸ್ವಲ್ಪ ಈ ಜನಗಳಿಗೆ ಇಷ್ಟ ಆಗಲ್ಲ ಅನ್ಸುತ್ತೆ ಆ ಥರ ಎಲ್ಲನ. ಇನ್ಮೇಲೆ ನ್ಯಾಚುರಲ್ ಆಗಿ ಮಾಡೋದ ಕ ಮಾಡ್ತೀನಿ, ಇನ್ನೇನು ಕಲಿಯೋದೇನಿಲ್ಲ, ಅದೇ ಥರ ಮಾಡ್ತೀನಿ ಬಿಡು ಬೇಸಿಕ. ಹಾಂ ಸರಿ ಅಮ್ಮ, ಆಯ್ತು. ಅಲ್ಲ, ಈಗಲೂ ಚೆನ್ನಾಗೇ ಮಾಡಿದ್ದೆ, ಆದ್ರೂ ಯಾಕೋ ಒಂದು ಸ್ವಲ್ಪ ಓವರ್ ಆದಂಗಾಯ್ತು. ನನಗೂ ಯಾಕೋ ಅದಿಷ್ಟ ಆಗ್ಲಿಲ್ಲ. ಹಾ, ಇನ್ಮೇಲೆ ಚೆನ್ನಾಗಿ ಮಾಡು, ನೀನ್ ನನ್ನ ಮಗಳು ಅಂದ್ಮೇಲೆ ಚೆನ್ನಾಗಿ ಮಾಡೇ ಮಾಡ್ತೀಯ, ನನಗೆ ನಂಬಿಕೆ ಐತೆ. ಹಾ ಹಾ ಚೆನ್ನಾಗಿ ಮಾಡಿ ಒಳ್ಳೆ ಹೆಸರು ತಗೋ. ಅಯ್ಯೋ, ಈ ಸುತ್ತಮುತ್ತ ಹತ್ತು ಹಳ್ಳಿಗೆ ಯಾರು ಬ್ಯೂಟಿ ಪಾರ್ಲರ್ ಇಕ್ಕಿಲ್ಲ. ಹಾ, ಜಯಮ್ಮನ ಮಗಳು ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ ಮದ್ವೆಗೆ, ಮನೆಗಿಳ್ಕಮಕ್ಕೆ, ಗೃಹ ಪ್ರವೇಶಕ್ಕೆ, ಆಮೇಲೆ ಎಂತದು ನಾಮಕರಣಕ್ಕೆ, ಆಮೇಲೆ ಸೀಮಂತ ಎಲ್ಲಕ್ಕೂ ನಿನ್ನೆ ಕರಿಬೇಕು ಮೇಕಪ್ ಮಾಡಿಸ್ಕೊಂಬಕ್ಕೆ. ಹ್ಞೂ, ಈಗ್ಲೂ ಈಗ್ಲೂ ಒಳ್ಳೆಗೂನು ಎಲ್ಲರೂ ಮೇಕಪ್ ಮಾಡಿಸ್ಕೊಂತಾಳೆ ಕಣಮ್ಮ. ಯಾವುದೇ ಫಂಕ್ಷನ್ ಆದ್ರೂ ಮೊದ್ಲಿನಂಗಿಲ್ಲ ಹಳ್ಳಿ ಜನ, ಎಲ್ಲರೂ ಸಿಟಿಯರ್ ಇದ್ದಂಗೆ ಇರ್ತಾರೆ. ಹ್ಞೂ, ಮಸ್ತಾಗಿ ದುಡಿಯೋದ್ ಕಣ್ಕೊಂಡವ್ರೆ, ಮೇಕಪ್ ಮಾಡಿಸ್ಕೊಂಡೆ ಮಾಡಿಸ್ಕೊಂತಾರೆ ಎಲ್ಲ ಫಂಕ್ಷನ್ಗಳಾಗುನು. ಹ್ಞೂ ಸರಿ ಅಮ್ಮ, ಆಯ್ತು. ಹ್ಮ್ ಏ ಹರಿತಾ, ಬಿಡು, ಅದಕ್ಕೆ ನೀನು ಅಲ್ಕಿಸ್ಬೇಡ, ಯಾರ ತಗೋನು ಹೇಳ್ಕೊಂಡು ನಗಕ್ ಹೋಗ್ಬೇಡ, ಹೋಗು. ನನ್ನ ಮಗಳಿಗೂ ನನ್ಗೂನು ತಿಂಡಿ ಹಾಕ್ಕೊಂಬರೋ, ತಿಂದ್ಬಿಟ್ಟು ಹೋಗ್ತಾಳ ಅವಳು. ಹಾ, ಯಾರಾದ್ರೂ ಬೇರೆಯವ್ರು ಬರ್ತಾರೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾಳ ಅವಳು. ನಾನು ತಿಂಡಿ ತಿಂದು ನಿನಗೇನು ಅವನೆಲ್ಲ ಜಗ್ಗು ಎಲ್ಗೋದ? ಹಾ, ಅವ್ರು ಎಲ್ಗೋದ್ರ ಗೊತ್ತಿಲ್ಲ ಅತ್ತೆ, ಎಲ್ಲೋ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ್ರು. ಕೆಲ್ಸಕ್ಕೆ ಎಲ್ಗ್ ಹೋಗ್ತಾನೋ ಏನೋ. ಎರಡು ಸೀಮೆ ಹಸ ತಂದು ಕೊಡ್ತೀನಿ, ಇಬ್ರು ಹಸ ಕಾತ್ಕೊಂಡು ಹಾಲಾಕಿ ಸಂಪಾದನೆ ಮಾಡಿ ನನ್ನ ಕೈಗೆ ತಂದು ಕೊಡ್ರಿ. ಹಾ ಅಷ್ಟೇನೆ. ಸರಿ ಅತ್ತೆ, ಆಯ್ತು, ನೀವು ತಂದ್ಕೊಡ್ರಿ, ನಾವೆಲ್ಲ ನೋಡ್ಕೊಂತೀವಿ. ಆಯ್ತಾಯ್ತು, ತಂದ್ಕೊಡ್ತೀನಿ. ಈಗ ತಿಂಡಿ ಹಾಕೊಂಬರಕ್ ಹೋಗಿ ಜಲ್ದು. ಹಾ, ನನ್ನ ಮುದ್ದಿನ ಮಗಳು, ನೀನು ನನ್ನ ಗೌರವನ ಹೆಚ್ಚಾಗಂಗ್ ಮಾಡ್ಬೇಕಮ್ಮ. ಯಾರೇ ಕೇಳಿದ್ರು ಯಾರೀ ಹುಡುಗಿ ಇಷ್ಟೇ ಚೆನ್ನಾಗಿ ಮೇಕಪ್ ಮಾಡ್ತಾಳಲ್ಲ ಅಂತ ಹೇಳಿ ಎಲ್ಲರೂ ಹೊಗಳ್ಬೇಕು. ಯಾರು ಅಂತ ಹೇಳಿದ್ರೆ ಜಯಮ್ಮನ ಮಗಳು ಅಂತ ಎಲ್ಲರೂ ಹೇಳ್ಬೇಕು. ಆ ತರ ನೀನು ಬ್ಯೂಟಿ ಪಾರ್ಲರ್ ಮಾಡೋದ ಕಲಿಬೇಕು ಹಂಗ. ಹಾ ಆಯ್ತಮ್ಮ, ನೋಡ್ತಾ ಇರು. ಹಾ, ಯಾರಂತಂದ್ರೆ ಜಯಮ್ಮನ ಮಗಳಂತೆ ಅಂತ ಅನ್ಬೇಕು. ಆ ತರ ಕಲಿತೀನಿ ನಾನು, ಮಾಡ್ತೀನಿ ಎಲ್ಲರಿಗೂ ಮೇಕಪ್. ಅಯ್ಯೋ ನನ್ನ ಬಂಗಾರಿ. ಹ್ಮ್ ಏನಂಗೆ ಮಗಳು ಮುದ್ದಾಡಿದ್ದೆ ಮುದ್ದಾಡಿದ್ದೆ. ಹಾ, ಅದೇನ್ ಮಾಡ್ತಾಳೋ ಏನ್ ಕತ್ಯ. ಹ್ಮ್ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೇನೇ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.